ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ನಿಮಗೆ ಯಂತ್ರ ಭಾಳ ಅದ್ಭುತವಾಗಿರೋವಂಥ ಒಂದು ಯಂತ್ರ. ಈ ಯಂತ್ರದಿಂದ ನಾವು ಸಕಲ ಕಾರ್ಯಗಳನ್ನು ಮಾಡ್ಬೋದು, ಸಕಲ ಮಂತ್ರಿಕರಾಗ್ಬೋದು. ಈ ಮಂತ್ರ ಒಂದು ಮಂತ್ರದಿಂದ. ಇದು ಒಂದು ಮಂತ್ರ, ಮನ್ಮಥ ಮಂತ್ರ. ಮನ್ಮಥ ಮಂತ್ರ ಅಂದ್ರೇ ಭಾಳ ವಿಶೇಷವಾದಂಥ ಕಾರ್ಯಗಳು ನಾವು ಸಿದ್ಧಿಪಡಿಸ್ಬೋದು. ಮನ್ಮಥ ಮಂತ್ರ ಹಾಕಿ, ಮನ್ಮಥ ಮಂತ್ರ ಹಾಕಿ ಅಂತ ಒಂದು 5-6 ತಿಂಗಳಿಂದ ಕೇಳ್ತಾ ಇದ್ರು ಯಾರೋ, ಅವರಿಗೆ ಇವಾಗ ಸಿಕ್ಕಿದೆ. ಈ ಮಂತ್ರನ ಮಾಡ್ಕೊಳ್ಳಿ, ಇದರಿಂದ ನೀವು ಭಾಳ ಕಾರ್ಯಗಳನ್ನ ಮಾಡಿಕೊಂಡು ಅನುಕೂಲ ಪಡ್ಬೋದು. ಅದಕ್ಕೋಸ್ಕರ ನಿಮಗೆ ಇವಾಗ ಹೇಳ್ತಾ ಇದ್ದೀನಿ. ಅದಕ್ಕೂ ಕಾಲ ಕೂಡಿ ಬರಬೇಕು, ಎಲ್ಲ ಮಂತ್ರಗಳು ಸಿಗಬೇಕು ಅಂದಾಗ ಕಾಲ ಕೂಡಿ ಬರಬೇಕು. ನೋಡಿ, ಇವಾಗ ಎಷ್ಟೋ ದಿವಸದಿಂದ ಕೇಳ್ತಾ ಇದ್ರು ಅಂಥವ್ರಿಗೆ ಇವಾಗ ಈ ಮನ್ಮಥ ಯಂತ್ರ ಸಿಕ್ಕಿದೆ. ಈ ಯಂತ್ರನ ನೀವು ಮಂತ್ರನ ಜಪ ಮಾಡಬೇಕಾಗಿರೋದು ಇದು ಭಾಳ ಪವರ್ಫುಲ್ ಆದಂಥ ಮಂತ್ರ. ಈ ಮಂತ್ರನ ನೀವು ಗ್ರಹಣ, ಸೂರ್ಯಗ್ರಹಣ ಚಂದ್ರಗ್ರಹಣದಲ್ಲಿ ಸಿದ್ಧಿ ಮಾಡ್ಕೋಬೇಕು. ಇದನ್ನು ಸೂರ್ಯಗ್ರಹಣ ಚಂದ್ರಗ್ರಹಣದಲ್ಲಿ ನೀವು 1008 ಸತಿ, 1001 ಸತಿ ನೀವು ಮಂತ್ರ ಜಪ ಮಾಡಬೇಕು. 1001 ಸತಿ ಸೂರ್ಯಗ್ರಹಣ ಚಂದ್ರಗ್ರಹಣದಲ್ಲಿ ನೀವು ಜಪ ಮಾಡೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಸಿದ್ಧಿಯಾಗುತ್ತೆ. ಈ ಮಂತ್ರ ಇದನ್ನು ಪ್ರತಿನಿತ್ಯ ನೀವು ಜಪಿಸಿ ಸಿದ್ಧಿ ಮಾಡಿಕೊಂಡು ಗ್ರಹಣ ಕಾಲದಲ್ಲಿ ನೀವು ಇದನ್ನು 1008 1001 ಸತಿ ದಿನನಿತ್ಯ ನೀವು ಜಪ ಮಾಡಬೇಕು. ಆದರೆ ಗ್ರಹಣದಲ್ಲಿ 108 ಸತಿ ನೀವು ಜಪ ಮಾಡಬೇಕು. 108 ಸತಿ. ಯಾಕೆಂದರೆ ಗ್ರಹಣದಲ್ಲಿ ನಾವು ನೀರಿನಲ್ಲಿ ಕುತ್ಕೊಂಡು ಅಷ್ಟೊಂದು ಸತಿ ಹೇಳೋಕ್ಕಾಗೋದಿಲ್ಲ. ಅದರಿಂದ ನಾವು ಸಿದ್ಧಿ ಆಗೋಗ್ಬಿಡಬೇಕು. ನಾವೊಂದು 1001 ಸತಿ ಮಾಡ್ಕೊಂಡಾದ ನಂತರ ನಾವು 108 ಸಲ ಗ್ರಹಣದಲ್ಲಿ ನಾವು ಜಪ ಮಾಡಬೇಕು. ಇದು ನಮ್ಮ ಮನದ ಇಚ್ಛೆಗಳೆಲ್ಲ ಈಡೇರಿಸುತ್ತೆ. ನಮ್ಮ ಇಚ್ಛೆಗಳು ಏನೇನಿದೆಯೋ ಅದೆಲ್ಲ ಪೂರ್ತಿ ಮಾಡುತ್ತೆ ಇದು. ಈ ರೀತಿಯಾದಂಥ ಒಂದು ಮಂತ್ರ. ಇದನ್ನು ಸಿದ್ಧಿ ಮಾಡಿಕೊಂಡಾದ ನಂತರ ದಿನ ಬೆಳಿಗ್ಗೆ ನೀವು ಏನು ಮಾಡಬೇಕು ಅಂದರೆ ಇದನ್ನು ಸಿದ್ಧಿ ಸೂರ್ಯಗ್ರಹಣ ಚಂದ್ರಗ್ರಹಣ 108 ಸತಿ ಇದು ಮಾಡಬೇಕಾಗಿರೋದು 1001 ಸತಿ ಸಿದ್ಧಿ ಮಾಡ್ಕೊಳ್ಳೋಕ್ಕೆ. ಆದರೆ ದಿನನಿತ್ಯನೂ 41 ಸತಿ ಮಂತ್ರ ಹೇಳಬೇಕು. 41 ಸಾರಿ ಮಂತ್ರನ ಹೇಳಬೇಕು, ಜಪಿಸ್ಬೇಕು. ನೀವು ಈ ಮಂತ್ರನ ಇದನ್ನು ದೇವ್ರ ಪೂಜೆ ಮಾಡಿ ನೀವು ಎಲ್ಲ ಕಾರ್ಯಗಳು ಮಂತ್ರ ಎಲ್ಲ ಸಿದ್ಧಿ ಮಾಡ್ಕೊತೀರಾ, ಎಲ್ಲ ಸಿದ್ಧಿ ಆಗುತ್ತೆ. ನೀವು ಹೊರಗಡೆ ಹೋಗಬೇಕು. ಆವಾಗ ಏನು ಮಾಡಬೇಕು ಅಂದರೆ ನೀವು ಪೂಜೆ ಮಾಡಿ ಮಂತ್ರನ 40 ಸತಿ ಜಪ ಮಾಡಿಬಿಟ್ಟು ನೀವು ಯಾವುದೋ ಒಂದು ಕಾರ್ಯಕ್ಕೆ ಹೋಗ್ತೀರಾ, ಯಾವುದೋ ಒಂದು ಅಂಗಡಿ ವ್ಯಾಪಾರ ಮಾಡೋಕ್ಕೆ ಹೋಗ್ತೀರಾ, ಕೆಲ್ಸಕ್ಕೆ ಹೋಗ್ತೀರಾ, ಉದ್ಯೋಗಕ್ಕೆ ಹೋಗ್ತೀರಾ, ಇಲ್ಲಾಂದರೆ ಬಿಸ್ನೆಸ್ ಮಾಡಿ ಏನೋ ಒಂದು ಮಾಡೋಕ್ಕೆ ಹೋಗ್ತೀರಾ. ಆವಾಗ ನೀವು ಈ ಮಂತ್ರನ ಜಪ ಮಾಡಿಬಿಟ್ಟು ಹೊರಗಡೆ ಹೋಗೋದ್ರಿಂದ ನೀವು ನಿಮ್ಮ ಮುಖ ಬಹಳ ಲಕ್ಷಣವಾಗಿ, ಮನ್ಮಥ ಅಂದ್ರೇ ಸಾಮಾನ್ಯವಾಗಿರ್ತಾರ, ಮನ್ಮಥನ ರೂಪ ನಿಮಗೆ ಬರುತ್ತೆ. ಲಕ್ಷಣ ಭಾಳ ಲಕ್ಷಣ ಸೌಂದರ್ಯವಾಗಿ ನೀವು ಕಾಣ್ತೀರ. ಗಂಡಸಾಗಿರ್ಬೋದು, ಹೆಂಗಸಾಗಿರ್ಬೋದು, ಆ ರೂಪ ನಿಮಗೆ ಬರುತ್ತೆ. ಮನ್ಮಥನ ರೂಪ ಲಕ್ಷಣವಾದಂಥ ರೂಪ ನಿಮಗೆ ಬರುತ್ತೆ. ನೋಡಿದವ್ರಿಗೆ ಲಕ್ಷಣವಾಗಿ ಕಾಣ್ತೀರ. ನೋಡಿದವರು ನಿಮ್ಮನ್ನು ಇನ್ನೂ ಸ್ವಲ್ಪ ನೋಡಬೇಕಲ್ಲ ಅನ್ನೋ ಥರ ಆಗುತ್ತೆ. ಆ ರೀತಿಯಾದಂಥ ಸೌಂದರ್ಯ ನಿಮ್ಮ ಮುಖದಲ್ಲಿ ಬರುತ್ತೆ. ನೀವು ಈ ಮಂತ್ರನ ನೀವು ಯಾರೇ ಆಗಲಿ ಈ ಮಂತ್ರನ ಪಠಿಸಿ ಮನೆಯಲ್ಲಿ ನೀವು ಮನೆಯಲ್ಲಿ ತುಂಬ ಕಾದಾಟ, ಜಗಳ ಅದು ಇದು ಆಗ್ತಾ ಇರುವಾಗ ಈ ಮಂತ್ರನ ನೀವು ಪಠಿಸಿ ಮನೆಯಲ್ಲಿ ನೀವು ಪಠಿಸಿ ಮನೆಯಲ್ಲಿ ಶಾಂತಿ ಮನೆಯಲ್ಲಿ ಸಿಗ್ತೈತೆ. ಯಾವಾಗ ಈ ಮನೆಯಲ್ಲಿ ಮಂತ್ರ ಹೇಳ್ತೀರೋ ಮನೆಯಲ್ಲಿ ಶಾಂತಿ ಸಿಗುತ್ತೆ, ಸಕಲ ಕಾರ್ಯ ಜರುಗ್ತೈತೆ. ನಮ್ಮ ಮನೆಯಲ್ಲಿ ಸಕಲವೂ ಸಿದ್ಧಿ ಆಗುತ್ತೆ. ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಬಂದಾಗ ಅದಕ್ಕಿಂತ ದೊಡ್ಡದು ಯಾವುದೂ ಇರಲ್ಲ. ಇದು ಈ ರೀತಿಯಾದಂಥ ಮಂತ್ರ. ಇದನ್ನು ನೀವು ಬಾಯಿ ಪಾಠ ಮಾಡ್ಕೋಬೇಕು. ಮಂತ್ರಗಳನ್ನ ಬಾಯಿ ಪಾಠ ಮಾಡಿಕೊಂಡು ಸಲೀಸಾಗಿ ಹೋಗಬೇಕು ಮಂತ್ರಗಳು. ನೀವು ಮಂತ್ರಗಳನ್ನ ತೊದಲಿಸಬಾರ್ದು. ಮಂತ್ರಗಳು ಬಾಯಿಪಾಠವಾಗಿ ನೀವು ಮಾಡ್ಕೊಂಡು ಹೋಗ್ತಿರ್ಬೇಕು. ಇದು ನಿಜ. ಇದು ನೀವು ಮಂತ್ರ ಹೇಳುವಾಗ ಎಲ್ಲಾದರೂ ನಿರ್ಜನವಾದಂಥ ಸ್ಥಳದಲ್ಲಿ ಕುತ್ಕೋಬೇಕು. ನಿರ್ಜನವಾದಂಥ ಸ್ಥಳದಲ್ಲಿ ಕುತ್ಕೊಂಡು ಮೊದಲು 101 ಸತಿ ಈ 101 ಸಾರಿ ಜಪಿಸ್ಬೇಕು. ಆಮೇಲೆ ಅದೇ ಸ್ಥಳವನ್ನು ನೀವು ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡಿಕೊಂಡು ನೀರು ಚುಮುಕ್ಸ್ಬೇಕು. ನೀರು ಚುಮುಕ್ಸ್ಕೊಬಿಟ್ಟು ಒಂದು ಚೌಕಾಕಾರವಾಗಿ ನೀವು ಒಂದು ಚೌಕವನ್ನು ಹಾಕ್ಕೋಬೇಕು. ಅಂದರೆ ಒಂದು ಬಾಕ್ಸು, ಒಂದು ದೊಡ್ಡದಾಗಿ ನೀವು ಕುತ್ಕೊಳ್ಳೋ ಅಷ್ಟು ಒಂದು ಬಾಕ್ಸ್ ಹಾಕ್ಕೋಬೇಕು. ಹಾಕಿ ಅದರಲ್ಲಿ ರಂಗೋಲಿ ಹಾಕಬೇಕು. ಮಧ್ಯದಲ್ಲಿ ರಂಗೋಲಿ ಹಾಕ್ಬಿಟ್ಟು ನೀವು ಅದರಲ್ಲಿ 3 ಬಣ್ಣದ ಪುಡಿಯನ್ನು ನೀವು ಅದೇ ಬಾಕ್ಸ್ ರೂಪದಲ್ಲಿ 3 ಬಣ್ಣ 3 ಗೆರೆಗಳು ಹಾಕಬೇಕು. ಮಧ್ಯದಲ್ಲಿ ಒಂದು ಚಿಕ್ಕಿ ಇಡಬೇಕು. ಅದನ್ನು ಮಧ್ಯದಲ್ಲಿ ಚಿಕ್ಕಿ ಇಟ್ಟ ನಂತರ ಅದು ಮಧ್ಯದಲ್ಲಿ ನೀವು ಒಂದು ಕಳಸನ ಇಡಬೇಕು. ಕಳಸನ ಇಟ್ಟು ಪೂಜೆ ಮಾಡಬೇಕು. ಅದಕ್ಕೆ ಧೂಪ ದೀಪ ಪುಷ್ಪ ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಇಟ್ಟು ತೆಂಗಿನಕಾಯಿ ಒಡೆದು ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಇಟ್ಟು ನೀವು ಮುಂಚಿತವಾಗಿ ಪೂಜೆ ಮಾಡಬೇಕು. ಪೂಜೆ ಮಾಡಾದ ನಂತರ ಗುರು ಮಂತ್ರ ಹೇಳಬೇಕು. ಗುರು ಸ್ತೋತ್ರನ ಗುರು ಮಂತ್ರನ ನೀವು ಪಠನೆ ಮಾಡಬೇಕು. ಮುಂಚಿತವಾಗಿ ಪಠಿಸ್ಬೇಕು, ಮಂತ್ರ ಜಪಿಸಬೇಕು. ಮತ್ತು ಮೊಟ್ಟ ಮೊದಲು ನೀವು 1001 ಸರಿ ಜಪಿಸ್ಬೇಕು. ಆಮೇಲೆ ಅಂದರೆ ನಿಮಗೆ ಮುಂಚೆ ನೀವು ಮೊದಲು ಮಾಡ್ಕೊಳ್ತಿರೋ, ಮೊದಲೇ ನೀವು ಮಂತ್ರನ ಸಿದ್ಧಿ ಮಾಡ್ಕೊಳ್ಳೋಕೆ ಕುತ್ಕೊತಿರಲ್ಲ, ಆವಾಗ ನನಗೆ ಇದು ಹೇಳ್ತಿರೋದು. ನೀವು ಮೊದಲನೇ ಸಾರಿ ಕುತ್ಕೋಬೇಕಾದ್ರೆ ನೀವು ಈ ರೀತಿಯಾಗಿ ಜಪ ಮಾಡಬೇಕು. ಜಪ ಮಾಡಿಕೊಂಡು ಆಮೇಲೆ ನೀವು ಇದನ್ನು ಸಿದ್ಧಿ ಮಾಡ್ಕೊಳ್ಬೇಕು ಅಂದಾಗ 21 ಸತಿ, ನೀವು 40 ಸತಿ ಈ ರೀತಿಯಾಗಿ ನೀವು ಜಪ ಮಾಡಬೇಕು. ಮತ್ತು ಇದೇ ಮಂತ್ರನ ನೀವು ಸಿದ್ಧಿ ಮಾಡ್ಕೊಂಡಾದ ನಂತರ 11 ಸರಿ ಮಂತ್ರವನ್ನು ಜಪಿಸ್ಬಿಟ್ಟು ಈ ಮಂತ್ರವನ್ನು ಜಪಿಸಿ ಸಿಹಿ ತಿಂಡಿಗೆ ಮಂತ್ರಿಸ್ಬೇಕು. ಸಿಹಿ ತಿಂಡಿನ ಮಂತ್ರಿಸ್ಬಿಟ್ಟು ಯಾರಿಗೆ ತಿನ್ನಲು ಕೊಡ್ತೀರೋ ಅವರು ನಿಮಗೆ ವಶವಾಗ್ತಾರೆ. ನೀವು ಸಿಹಿನ ಸ್ವೀಟ್ನ ಯಾರಿಗೆ ಮಂತ್ರಿಸ್ಬಿಟ್ಟು ನೀವು ಕೊಡ್ತೀರೋ ಅವರು ನಿಮ್ಮ ವಶವಾಗ್ತಾರೆ. 11 ಸರಿ ಮಂತ್ರಿಸ್ಬಿಟ್ಟು ನೀವು ಯಾರಿಗೆ ತಿನ್ನಲಿಕ್ಕೆ ಕೊಟ್ಟರೆ ಅವರು ನಿಮಗೆ ವಶವಾಗ್ತಾರೆ. ನಿಮ್ಮ ಇಚ್ಛೆಯಂತೆ ವರ್ತನೆ ಮಾಡ್ತಾರೆ, ಅವರು ನಿಮ್ಮ ಇಚ್ಛೆಯಂತೆ ನಡೆದುಕೊಳ್ತಾರೆ. ಇದೇ ಮಂತ್ರನ ನೀವು 11 ಸರಿ ಮಂತ್ರಿಸಿ ಆ ಕಾಯಿ, ತೆಂಗಿನಕಾಯಿ, ಕಡಲೆಕಾಯಿ ಅಂತಾರಲ್ಲ, ತೆಂಗಿನಕಾಯಿಗೆ ಮಂತ್ರಿಸ್ಬಿಟ್ಟು ನೀವು ವೈರಿ ಹೆಸರನ್ನ ಬರೆದುಬಿಟ್ಟು ಬಾಗಿಲೊಳಗೆ ಕಟ್ಟೋದ್ರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ತಂದೆ ತಾಯಿ ಎಲ್ಲರೂ ಕೂಡ ಮನೆಯಲ್ಲಿ ಮಕ್ಕಳು ಎಲ್ಲ ನೆಮ್ಮದಿಯಾಗಿ ಇರ್ತಾರೆ. ಆ ಕುಟುಂಬನೇ ಒಂದು ನಂದಾಗೋಕುಲವಾಗಿರುತ್ತೆ. ಆ ಮನೆಯಲ್ಲಿ ನಂದಾಗೋಕುಲವಾಗಿರುತ್ತೆ, ಯಾವುದು ಅಡ್ಡಿ ಆತಂಕಗಳು ಬರೋದಿಲ್ಲ. ಆ ಮನೆಯಲ್ಲಿ ಆ ತೆಂಗಿನಕಾಯಿ ಮಂತ್ರಿಸ್ಬಿಟ್ಟು ಕಟ್ಟೋದ್ರಿಂದ ಈ ಮಂತ್ರದಿಂದ, ಇದೇ ಮಂತ್ರದಿಂದ ನೀವು ನೀರು ಮಂತ್ರಿಸ್ಬಿಟ್ಟು ನೀವು ಯಾರನ್ನಾದರೂ ವಶ ಮಾಡ್ಕೋಬೇಕು ಅಂದರೆ ನೀವು ಆ ನೀರನ್ನ ಮಂತ್ರಿಸ್ಬಿಟ್ಟು ನಿಮ್ಮ ವೈರಿ ತಿರುಗಾಡುವ ದಾರಿನಲ್ಲಿ ನೀವು ಅಡ್ಡವಾಗಿ ನೀರು ಹಾಕಬೇಕು. ನೀವು ಯಾರನ್ನಾದರೂ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರ, ಅವರು ನಿಮ್ಮ ಹತ್ರ ಮಾತಾಡೋದಿಲ್ಲ, ನಿಮ್ಮ ಹತ್ರ ಮಾತು ಬಿಟ್ಬಿಟ್ಟಿರ್ತಾರೆ. ಅವ್ರು ಮಾತಾಡಬೇಕು ಅಂದಾಗ ನೀವು ಈ ನೀರನ್ನ ಮಂತ್ರಿಸ್ಕೊಬಿಟ್ಟು ನೀವು ಅವರು ತಿರುಗಾಡೋ ದಾರಿನಲ್ಲಿ ನೀರನ್ನ ಉದ್ದಕ್ಕೆ ಹಾಕ್ಬಿಡ್ಬೇಕು. ಅವರು ನೀವು ದಾಟೋ ಜಾಗದಲ್ಲಿ ಉಯ್ಯೋದ್ರಿಂದ ಅವರು ನಿಮ್ಮ ಮಾತಿನಂತೆ ಅವರು ಮೋಹಿತರಾಗ್ತಾರೆ. ನಿಮ್ಮ ಮಾತಿಗೆ ನಿಮ್ಮ ನೋಡಿದ್ರೆ ಅವರು ನಿಮ್ಮ ಮೋಹಿತರಾಗಿ ನಿಮ್ಮೆಡೆಗೆ ಓಡಿ ಬರ್ತಾರೆ. ಮತ್ತು ಇದೇ ಮಂತ್ರ ಹೇಳ್ತಾ ಒಂದು ಕಣ್ಣು ಕಪ್ಪನ್ನು ತಗೋಬೇಕು. ಇದು ದೊಡ್ಡ ಮಂತ್ರವಾದಿಗಳಾಗೋಕ್ಕೆ, ಇದು ತುಂಬ ದೊಡ್ಡ ಮಂತ್ರವಾದಿಗಳಾಗ್ಬೋದು. ಒಂದು ಮಂತ್ರದಿಂದ ನೀವು ಮಂತ್ರವೇದನೆಗಳೇ ಮಾಡ್ಕೋಬೋದು, ಮಂತ್ರಿಕರಾಗ್ಬೋದು. ಇದು ಮಂತ್ರಿಕರಿಗೆ ಆಗುವಂಥ ಒಂದು ಮಂತ್ರ ಇದು. ಇನ್ನೊಂದು ಇದೇ ಮಂತ್ರನ ಹೇಳ್ಕೊಂಡು ಕಣ್ಕಪ್ಪನ್ನು ತಗೋಬೇಕು. ಕಣ್ಕಪ್ಪು ತಗೊಂಡು ಕಣ್ಕಪ್ಪು ಮಸಿನಲ್ಲಿ ಮಲ್ಲಿಗೆ ಎಣ್ಣೆ ಸ್ವಲ್ಪ ಹಾಕ್ಬಿಟ್ಟು ಅದನ್ನು ನೀವು 21 ಸರಿ ಜಪಿಸ್ಬೇಕು. ಅದಕ್ಕೆ 21 ಸತಿ ಮಂತ್ರಿಸಿ ನೀವು ಬಲ ಉಬ್ಬಿನಲ್ಲಿ ಮೇಲೆ ಹಾಕೋಬೇಕು, ಹಚ್ಕೋಬೇಕು. ನೀವು ಬಲ ಉಬ್ಬಿಗೆ ಹಚ್ಕೋಬೇಕು. ಹಚ್ಕೊಂಡು ಒಂದು ಚಿಕ್ಕಿಯಂತೆ ಹಚ್ಕೋಬೇಕು.
ಮತ್ತು ಆದರೆ ಯಾರೇ ನೋಡಲಿ ನಿಮ್ಮನ್ನು ಮೇಲೆ ಮೋಹಿತರಾಗ್ತಾರೆ, ನಿಮ್ಮನ್ನು ನೋಡಿದವರೆಲ್ಲ ಮೋಹಿತರಾಗ್ತಾರೆ. ಮತ್ತು ಇದೇ ರೀತಿಯಾಗಿ ಇನ್ನೊಂದು ವಿಧಾನ, ಇದೇ ರೀತಿಯಾಗಿ ಕೊಬ್ಬರಿ ಎಣ್ಣೆಯನ್ನು ತಂದು ಅದಕ್ಕೆ ನೀವು ರವಿವಾರ ದಿವಸ ನೀವು ನೀರಿನಲ್ಲಿ ಕುಳಿತು ಇದೇ ಮಂತ್ರವನ್ನು, ಆದರೆ ಇದು ಮಂತ್ರ ಜಪಿಸುವಾಗ ನೀರಿನಲ್ಲಿ ಕುತ್ಕೊಂಡು 40 ಸತಿ ಕುತ್ಕೊಂಡು ಕೊಬ್ಬರಿ ಎಣ್ಣೆಗೆ ನೀವು ಮಂತ್ರಿಸ್ಬೇಕು, ಜಪಿಸಿಕೊಡ್ಬೇಕು. ನಿಮ್ಮ ಮೇಲೆ ಅವರು ಕೂಡ ನಿಮ್ಗೆ ಯಾರು ಅವರು ನಿಮ್ಗೆ ಮೋಹಿತರಾಗಬೇಕು ಅಂತಿದ್ದೀರೋ ಅವರು ಇದೇ ಮಂತ್ರನ ನೀವು 40 ಸತಿ ಜಪ ಮಾಡಿ ಸಿದ್ಧಿ ಮಾಡಿಕೊಂಡು ಯಾರನ್ನ ನೀವು ಮೋಹಿತಗೊಳಿಸ್ಕೋಬೇಕು ಅಂತಿದ್ದೀರೋ ಅಂಥವರ ಹೆಸರು ಹೇಳ್ಬಿಟ್ಟು ಎಣ್ಣೆನ ಮಂತ್ರವನ್ನು ಜಪಿಸ್ಬೇಕು. ಜಪಿಸ್ಬಿಟ್ಟು ಎಣ್ಣೆನ ಅವರಿಗೆ ನೀವು ಲೇಪಿಸ್ಬಿಟ್ಟು ಅದು ಮಂತ್ರನ ಸಿದ್ಧಿ ಮಾಡಿಬಿಟ್ಟು ಆದ ನಂತರ ಆ ಎಣ್ಣೆನ ಮಂತ್ರವನ್ನು ಅವರು ಹೆಸರ ಮೇಲೆ ಉಚ್ಚಾರಣೆ ಮಾಡಿಬಿಟ್ಟು ಆ ಎಣ್ಣೆನ ನೀವು ಲೇಪನೆ ಮಾಡಿಕೊಂಡು ಅಭ್ಯಂಗ ಸ್ನಾನ ಮಾಡೋದ್ರಿಂದ 3 ದಿನಗಳಲ್ಲಿ ಅವರು ನಿಮಗೆ ವಶವಾಗ್ತಾರೆ. ಆಮೇಲೆ ಇನ್ನೂ ವಿಧಾನಗಳು ತುಂಬ ಇದ್ದಾವೆ. ಇದರ ಒಂದು ಮಂತ್ರದಿಂದ ಎಷ್ಟೆಲ್ಲ ಕೆಲಸ ಮಾಡ್ಬೋದು ಅಂದರೆ ನಮಗೆ ಹೇಳೋಕ್ಕೆ ಸಾಧ್ಯವಿಲ್ಲ. ಮತ್ತು ಇನ್ನು ಮತ್ತು ಎಣ್ಣೆಯನ್ನು ತಂದು ಒಂದು ಬಾಟ್ಲಿಯಲ್ಲಿ ಹಾಕಿ 3 ಥರದ ಎಣ್ಣೆನ ಒಂದು ಬಾಟ್ಲಿಯಲ್ಲಿ ಹಾಕಿ ಇದೇ ಮಂತ್ರನ ನೀವು ಮಂತ್ರಿಸಿ ಮನುಷ್ಯನ ಸರ್ವ ಅಂಗಾಂಗಗಳಿಗೆ ನೀವು ನಿಮ್ಮ ದೇಹಕ್ಕೆ ನಾನಾ ಅಂಗಾಂಗಗಳಿಗೂ ನೀವು ಅದನ್ನು ಹಚ್ಕೋಬೇಕು. ಹಚ್ಕೊಂಡು ಅದನ್ನು ಸ್ನಾನ ಮಾಡೋದ್ರಿಂದ ನಿಮ್ಮಲ್ಲಿರೋಂಥ ವ್ಯಾಧಿಗಳೆಲ್ಲ ನಿಮ್ಮನ್ನು ಬಿಟ್ಟು ದೂರ ಆಗುತ್ತೆ. ನಿಮ್ಮ ವಾತ, ಕೀಲು ನೋವು, ಎಲ್ಲ ಮೊಣಕಾಲು ನೋವು, ಹಸ್ತ ಎಲ್ಲ ಹಸ್ತದಲ್ಲಿ ನೋವು, ಮೊಣಕಾಲು ನೋವು ಎಲ್ಲನೂ ಕೂಡ ನಿಮ್ಮ ವ್ಯಾಧಿಗಳೆಲ್ಲ ಎಲ್ಲ ದೂರ ಆಗುತ್ತೆ. ಮತ್ತು ಇದೇ ಮಂತ್ರನ 108 ಸಾರಿ ಜಪಿಸಿ, ಅಂದರೆ ಇದೇ ಮಂತ್ರಗಳನ್ನು ನೀವು 108 ಸಾರಿ ಜಪಿಸಬೇಕು. ಆದರೆ ಮಂತ್ರನ ಹೇಳುವಾಗ ನೀವು ಯಾವ ಕಾರಣಕ್ಕೂ ತಪ್ಪು ಹೇಳ್ಬಾರ್ದು, ಮಂತ್ರನ ಕರೆಕ್ಟಾಗಿ ಹೇಳ್ಬೇಕು. ಅದರಿಂದನೇ ನಾನು ನಿಮಗೆ ಮಂತ್ರನೇ ಹಂಗೆ ಹಿಡಿದು ತೋರಿಸೋದು. ಇಲ್ಲ ಅಂದರೆ ನಾವು ಮಂತ್ರ ಹೇಳುವಾಗ ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದಾಗ ನೀವು ಅದೇ ರೀತಿ ಪಠನೆ ಮಾಡಿದಾಗ ಆ ಮಂತ್ರ ಮತ್ತೆ ನಿಮಗೆ ಫಲಿಸೋದಿಲ್ಲ. ನೀವು ಎಷ್ಟೋ ಕಷ್ಟಪಟ್ಟಿರ್ತೀರ, ಮತ್ತು ಆ ಮಂತ್ರದಲ್ಲಿ ಏನೋ ಒಂಚೂರು ಹೆಚ್ಚು ಕಮ್ಮಿ ಆದಾಗ ಬರೆದು ತೋರಿಸಿದ್ರು ಒಂದು ಅಕ್ಷರ ಹೆಚ್ಚು ಕಮ್ಮಿ ಆಯಿತು ಅಂದಾಗ ನಿಮಗೆ ಆ ಕೆಲಸ ನಡೆಯೋದಿಲ್ಲ. ನೀವು ಮಾಡಿರೋ ಕಷ್ಟಪಟ್ಟಿರೋದೆಲ್ಲ ವ್ಯರ್ಥ ಆಗೋಗುತ್ತೆ. ಅದರಿಂದನೇ ನಾನು ಇದನ್ನೇ ಬುಕ್ಸ್ ಇಟ್ಟು ನಿಮಗೆ ಅಲ್ಲೇ ನಿಮಗೆ ತೋರಿಸಿ ನೀವು ಇದರಲ್ಲಿ ಹಿಂಗಿದೆ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿದ್ದೀನಿ. ಅದರಿಂದ ನೀವು ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಮತ್ತು ನಿದ್ದೆಯಲ್ಲಿ ಯಾವಾಗ ನಿದ್ದೆಯಲ್ಲಿ ನೀವು ಓಡಾಡ್ತಾ ಇರ್ತೀರ, ಕನ್ವರ್ಸ್ತಾ ಇರ್ತೀರ. ಕೆಲವರು ನಿದ್ದೆ ಬರೋದಿಲ್ಲ, ನಿದ್ದೆನೇ ಬರೋಲ್ಲ ಅವ್ರಿಗೆ. ಮತ್ತು ನಿದ್ದೆಯಲ್ಲಿ ಕನ್ವರ್ಸ್ತಾ ಇರ್ತಾರೆ, ಮತ್ತು ನಿದ್ದೆಯಲ್ಲಿ ಹಲ್ಲು ಕಡಿತಾ ಇರ್ತಾರೆ. ಅಂಥವ್ರಿಗೂ ಕೂಡ ಈ ನೀರನ್ನ ಮಂತ್ರಿಸಿ ಕೊಡೋದ್ರಿಂದ ಆ ನಿದ್ದೆ ಬರ್ದಿರೋರು ಮುಖನ ಸ್ವಲ್ಪ ತೊಳ್ಕೊಂಡು ಮಲ್ಕೊಂಡ್ರು ಅಂದರೆ ನಿದ್ದೆ ಆರಾಮಾಗಿ ಬರುತ್ತೆ. ಮತ್ತು ರಾತ್ರಿ ಹೊತ್ತು ನೀವು ಕನ್ವರ್ಸ್ತಾ ಇದ್ದರೆ ಅವ್ರಿಗೂ ನೀರು ಸ್ವಲ್ಪ ಕುಡಿಸ್ಬಿಟ್ಟು ಮುಖನ ತೊಳಸಿದ್ರೆ ಅವ್ರಿಗೂ ಕನ್ವರ್ಸೋದು ಹೋಗುತ್ತೆ. ನಿಮಗೆ ನೂರಾರು ಥರದ ಕೆಲಸ ಮಾಡ್ಕೋಬೋದು. ನಾನು ಒಂದು ಅರ್ಧ ಕೆಲಸ ಹೇಳಿದ್ದೀನಿ, ನೀವು ಇನ್ನೂ ನೂರಾರು ಥರ ಕೆಲಸ ಮಾಡ್ಬೋದು ಒಂದು ಮಂತ್ರದಿಂದ. ಮನ್ಮಥ ಮಂತ್ರ ಅಂದ್ರೇ ಅದ್ಭುತವಾಗಿ ನಡೀತೈತೆ. ನೀವೇನು ಬೇಕಾದರೂ ಕಾರ್ಯನ ಸಾಧನೆ ಮಾಡ್ಬೋದು. ಈ ಒಂದು ಮಂತ್ರದಿಂದ ಹಲವಾರು ಕಾರ್ಯನ ಸಿದ್ಧಿ ಮಾಡ್ಬೋದು. ವಶೀಕರಣ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಜನ ವಶೀಕರಣ, ಧನ ವಶೀಕರಣ ಎಲ್ಲ ಈ ಮಂತ್ರದಿಂದ ನೀವು ಮಾಡ್ಬೋದು. ನೀವು ಮಾಡ್ಕೊಳ್ಳಿ. ಈ ಮಂತ್ರನ ಕಲ್ತ್ರಿ ಅಂದರೆ ನೀವು ತುಂಬ ನಿಮಗೆ ಅದೃಷ್ಟನೇ ನಿಮ್ಮಲ್ಲಿ ಇರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.